ಹಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್. ಇವಾಗ KEA ಕಡೆಯಿಂದ ಬಂದಂಥ ಒಂದು ಇನ್ಫಾರ್ಮೇಷನ್ ಆಗಿದೆ. ಇವತ್ತು KEAದ ಲೈವ್ ಆಗಿ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಮಧ್ಯಾಹ್ನ ನಂತರ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ KEAದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತೀನಿ. ಆದಷ್ಟು ಬೇಗ ಎಲ್ಲರೂ ಜಾಯ್ನ್ ಆಗಿ. ಇವತ್ತಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಯಾರ್ಯಾರು ಅರ್ಜಿ ಸಲ್ಲಿಸಬೇಕು ಅನ್ಕೊಂಡಿದ್ದಾರೆ ಅವರು ಇಲ್ಲಿಂದ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ನೀವು ಯಾವ್ದಾರು ಬ್ರೌಸರಲ್ಲಿ ಬಂದು KEA ಅಂತ ಟೈಪ್ ಮಾಡಿ ಇಲ್ಲಿ ಸರ್ಚ್ ಮಾಡಿದರೆ ಈ ರೀತಿ ಬರುತ್ತೆ. ಇದು ಹೋಮ್ ಪೇಜ್ ಹೋಗಬೇಕಾಗುತ್ತೆ. ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ಹೋಮ್ ಪೇಜ್ ಹೋಗಿ, ಇಲ್ಲಿ ಹೋಮ್ ಪೇಜ್ ಹೋದ ನಂತರ ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಇಲ್ಲಿ ನೋಡ್ಕೋಬೋದು, ಮೊದಲನೇದಾಗಿ ಕೊಟ್ಟಿದ್ದಾರೆ ಲಿಂಕನ್ನು ಇಲ್ಲಿ ನೋಡ್ಕೋಬೋದು. ಅಥವಾ ಇಲ್ಲಿ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಮತ್ತೆ ಇಲ್ಲಿ ತಿರ್ಗಾ ಬಂದು ಇಲ್ಲಿ ಮೂರು ಡಾಟ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೇಮಕಾತಿ ಅಂತ ಕಾಣ್ತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತೀನಿ, ಈ ರೀತಿ ಓಪನ್ ಆಗುತ್ತೆ. ವಿವಿಧ ಇಲಾಖೆಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡು ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಈ ಲಿಂಕು ಮಧ್ಯಾಹ್ನ ಮಧ್ಯಾಹ್ನ ಓಪನ್ ಆಗಿರಲಿಲ್ಲ ಅದು. ಇವಾಗ ಅದ್ರ ಕೆಳಗಡೆ ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ, ಆರ್ ಪಿ ಸಿ ಅಂತ, ಪ್ರಮಾಣ ಪತ್ರ ನಮೂನೆ, ವಿವಿಧ ಇಲಾಖೆ ನೇಮಕಾತಿ ವಿವರವಾದ ಅಧಿಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ಬಂದರೆ ಇಲ್ಲಿ ಮೇಲ್ಗಡೆ ಪೇಜ್ ಲಿಂಕ್ ಇದೆಯಲ್ಲ, ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಅರ್ಜಿ ಲಿಂಕ್ ಅಂತ, ಇಲ್ಲಿ ಕ್ಲಿಕ್ ಮಾಡಿದಾಗ ಅರ್ಜಿ ಲಿಂಕ್ ಓಪನ್ ಆಗುತ್ತೆ ಈ ರೀತಿ. ನೋಡಿ, ಅರ್ಜಿದಾರ ಲಾಗಿನ್ ಅಂತ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಲಾಗಿನ್ ಅಂತ. Continue using DigiLocker to register login ಅಂತ ಕೇಳಿದ್ದಾರೆ. ಇಲ್ಲಿ ಕಂಟಿನ್ಯೂ ಕ್ಯಾಂಡಿಡೇಟ್ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ, ಡಿಜಿ ಲಾಕರ್ ಅಥವಾ ಕ್ಯಾಂಡಿಡೇಟ್ ಲಾಗಿನ್ ಡಿಜಿ ಲಾಕರ್ ಕೊಟ್ಟಿದ್ದಾರೆ. ನೀವು ರಿಜಿಸ್ಟರ್ ಮಾಡಿದರೆ ನೇರವಾಗಿ ಲಾಗಿನ್ ಮಾಡ್ಬೋದು ಡಿಜಿ ಲಾಕರು, ಅಥವಾ ಫಸ್ಟ್ ಟೈಮ್ ಡಿಜಿ ಲಾಕರ್ ಓಪನ್ ಮಾಡಿದರೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಬೇಕು ಇದ್ರ ಮೇಲೆ. ಇಲ್ಲಿ upon providing consent for DigiLocker portal you will be automatically registered K E A portal, do you want to continue ಅಂತ ಕೇಳುತ್ತೆ. ಎಸ್ ಅಂತ ಕೊಡಿ ಅದನ್ನು. ಎಸ್ ಕೊಟ್ಟಲ್ಲಿ ಡಿಜಿ ಲಾಕರ್ ಓಪನ್ ಆಗುತ್ತೆ. ಸೈನ್ ಇನ್ your account ಕೇಳುತ್ತೆ. ನೀವು ಸೈನ್ ಇನ್ ಮೂರು ರೀತಿ ಸೈನ್ ಇನ್ ಆಗ್ಬೋದು: mobile, user name, Aadhaar card number ಮೂಲಕ. ಇಲ್ಲಿ ನಿಮ್ಮ ಹತ್ರ ಆಲ್ರೆಡಿ ಅಕೌಂಟ್ ಇದ್ದರೆ ನೇರವಾಗಿ ಸೈನ್ ಇನ್ ಬರುತ್ತೆ. ಈ ಪೇಜ್ ಬಂದರೆ ನಿಮ್ಮದು ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಇಲ್ಲಿ ಆಧಾರ್ ನಂಬರು ಹಾಕಿ ಕಂಟಿನ್ಯೂ ಕೊಡ್ಬೋದು. ಅಥವಾ ನೀವು ಇದೇ ಫಸ್ಟ್ ಟೈಮ್ ಹಾಕ್ತಿದ್ರೆ ಫೋನ್ ನಂಬರು ಅಥವಾ ಯೂಸರ್ ನೇಮು, ಆಧಾರ್ ನಂಬರ್ ಹಾಕ್ಕೊಂಡು ಲಾಗಿನ್ ಮಾಡಬೇಕಾಗುತ್ತೆ. ಇಲ್ಲಿ ನಮ್ಮ ಹತ್ರ ಯಾವುದೇ ರೀತಿ ನಂಬರ್ ಇಲ್ಲ, ಹಾಗೆ ತೋರಿಸ್ತೀನಿ ನಿಮಗೆ. ಈ ಲಿಂಕ್ ಓಪನ್ ಆದ ನಂತರ ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು ಆನ್ಲೈನ್ ಮೂಲಕ.
ಇವಾಗ ಲಿಂಕ್ ಇದು ಸ್ಟಾರ್ಟ್ ಆಗಿದೆ. S L C, P U C, degree, I T I pass ಕೂಡ ಅಪ್ಲೈ ಮಾಡೋದು. ಕೆ ಎಸ್ ಆರ್ ಟಿ ಸಿಯಲ್ಲಿ ಕೂಡ ಹುದ್ದೆಗಳು ಖಾಲಿ ಇವೆ. K S R T C, N W R T C ಮತ್ತು K S R T C ನಿರ್ವಾಹಕ ಅಂದರೆ ಕಂಡಕ್ಟರ್ ಹುದ್ದೆಗಳು ಖಾಲಿವೆ. ಮತ್ತು ಇನ್ನೂ ಅನೇಕ ಬೇರೆ ಹುದ್ದೆ ಖಾಲಿವೆ. ಎಫ್ ಡಿ ಎಸ್ ಡಿ ಹುದ್ದೆಗಳು ಕೂಡ ಖಾಲಿವೆ. ಇಲ್ಲಿ ಬಿ ಡಿ ಅಂದರೆ ಬೃಹತ್ ಬೆಂಗಳೂರು ಬೆಂಗಳೂರು ಪ್ರಾಧಿಕಾರದಲ್ಲಿರ್ತಕ್ಕಂಥ ಹುದ್ದೆಗಳು ಖಾಲಿ. ಪ್ರತಿಯೊಂದಲ್ಲಿ ಏಳ್ನೂರ ಎಂಟು ಹುದ್ದೆ ಖಾಲಿವೆ. ಅದಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಲಿಂಕ್ ಓಪನ್ ಆಗಿದೆ, ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಲೈವ್ ಒಂದು ಸಣ್ಣ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Okay friends, thanks for watching. ಮತ್ತು ಇಲ್ಲಿ ಹಿಂದ್ಗಡೆ ಹೋಗಬೇಕಾಗುತ್ತೆ, ಬ್ಯಾಕ್ ಪೇಜು. ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಅಂತ ನೋಡ್ಕೋಬೋದು ಏನಿದೆ ಅಂತ. ಒಂದು ನಿಮಿಷ ಬ್ಯಾಕ್ ಪೇಜ್ ಬರ್ತೀನಿ. ನೋಡಿ, ಹುದ್ದೆಗಳ ವರ್ಗೀಕರಣ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿ ಈ ರೀತಿ ಬರುತ್ತೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಕೂಡ ಕೊಟ್ಟಿದ್ದಾರೆ ಅದನ್ನು. ಇನ್ನು ಮೊದಲನೇದಾಗಿ ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಖಾಲಿ ಹುದ್ದೆಗಳಿವೆ. ಆರ್ ಜಿ ಯು ಎಚ್ ಎಸ್ನಲ್ಲಿ ವಿವಿಧ ಹುದ್ದೆ ಖಾಲಿವೆ. ಕೃಷಿ ಮಾರಾಟ ಇಲಾಖೆಯಲ್ಲಿ ವಿವಿಧ ಹುದ್ದೆ ಖಾಲಿವೆ. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪದವಿ ಪೂರ್ವ ಗ್ರಂಥಪಾಲಕ ಹುದ್ದೆಗಳು ಖಾಲಿವೆ. N W R T C ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆ ಖಾಲಿವೆ. K K R T C ಸಹಾಯಕ ಲೆಕ್ಕಿಗ ಮತ್ತು ಕಂಡಕ್ಟರ್ ಕಂಡಕ್ಟರ್ ಹುದ್ದೆ ಖಾಲಿವೆ. ತಾಂತ್ರಿಕ ಶಿಕ್ಷಣ ಇಲಾಖೆ ಎಫ್ ಡಿ ಎ ಹುದ್ದೆ ಖಾಲಿವೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಹುದ್ದೆ ಕೂಡ ಖಾಲಿವೆ. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರೋ ಅವರು ಅಪ್ಲೈ ಮಾಡ್ಬೋದು. ಇಲ್ಲಿ K K S R T C ತೊಗೊಂಡು ಕೆ ಕೆ ಆರ್ ಟಿ ಸಿದು ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಬರ್ತೈತೆ. ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡ್ಕೋಬೋದು. ಆಮೇಲೆ ಕೃಷಿ ಇಲಾಖೆಯಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಕೂಡ ಈ ರೀತಿ ಕೊಟ್ಟಿದ್ದಾರೆ. ಕೃಷಿ ಮಾರುಕಟ್ಟೆ ಸಹಾಯಕ ಅಭಿಯಂತರು ಸಿವಿಲ್ ಹುದ್ದೆಗಳ ವರ್ಗೀಕರಣ ಅಂತ. ನೀವು ಇದಕ್ಕೆ ಅಪ್ಲೈ ಮಾಡಿದ್ರೆ ಇದನ್ನು ಎಲ್ಲ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅರ್ಜಿ ಸಲ್ಲಿಸಿ.
ಅಥವಾ ನೀವು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಗ್ರಂಥಪಾಲಕ ಹುದ್ದೆಗಳಿಗೆ ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ ಕೂಡ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ನೋಡ್ಕೊಳ್ಳಿ. ಇಲ್ಲಿ ಟೋಟಲಾಗಿ ಹತ್ತು ಪೋಸ್ಟ್ ಖಾಲಿವೆ. ಅಂಧ ಅಭ್ಯರ್ಥಿಗಳಿಗೆ ಮೀಸಲಿರುವ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೋಟಲಾಗಿ ಕೇವಲ ಹತ್ತು ಪೋಸ್ಟ್ ಮಾತ್ರ ಖಾಲಿವೆ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ಅಪ್ಲೈ ಮಾಡ್ಬೋದು. ಅದೇ ರೀತಿ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಎಫ್ ಡಿ ಎ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ಪಿ ಡಿ ಎಫ್ ಇದೆ ಇದು. ಇದನ್ನು ಓದ್ಕೊಳ್ಳಿ. ಕ್ಲಿಯರ್ ಕ್ಲಿಯರಾಗಿ ಎಷ್ಟೆಷ್ಟು ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹದಿನಾರು ಹುದ್ದೆ, ಒಟ್ಟು ಹದಿನಾರು ಹುದ್ದೆ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಅದೇ ರೀತಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಸ್ ಡಿ ಎಫ್ ಡಿ ಹುದ್ದೆ ಕೂಡ ಖಾಲಿವೆ. ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ಈ ಪಿ ಡಿ ಎಫ್ ಓಪನ್ ಆಗುತ್ತೆ. ಇಲ್ಲಿ ಸರಳ ಮೀಸಲಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಪ್ರಥಮ ದರ್ಜೆ ಸಹಾಯಕ ಒಂದು ಹುದ್ದೆ, ದ್ವಿತೀಯ ದರ್ಜೆ ಸಹಾಯಕ ಆರು ಹುದ್ದೆ ಕೊಟ್ಟಿದ್ದಾರೆ. ಒಟ್ಟು ಏಳು ಹುದ್ದೆ ಖಾಲಿ ಇರ್ತಕ್ಕಂಥ ನೇಮಕಾತಿ ಇದು. ಅದೇ ರೀತಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಿಕ್ಕುಳಿದ ವೃಂದಗಳನ್ನು ನೇರ ನೇಮಕಾತಿಯಿಂದ ಭರ್ತಿ ಮಾಡಲು ನೇರ ಮತ್ತು ಸಮತಳ ಮೀಸಲಾತಿ ಬಿಂದು ಕೊಟ್ಟಿದ್ದಾರೆ. ಇಲ್ಲಿ ಪ್ರಥಮ ದರ್ಜೆ ಸಹಾಯಕ, ಆಮೇಲೆ ದ್ವಿತೀಯ ದರ್ಜೆ ಸಹಾಯಕ, ಟೋಟಲಾಗಿ ಇಲ್ಲಿ ಹದಿನೆಂಟು ಹುದ್ದೆ ಖಾಲಿವೆ ಇದರಲ್ಲಿ. ಹೀಗೆ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಇದನ್ನು ನೋಡ್ಕೊಂತ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಹೋಮ್ ಪೇಜ್ ಆಗಿದೆ. ಇಲ್ಲಿಂದ ನೋಡ್ಕೊಂಡು ಅಪ್ಲೈ ಮಾಡಿ, ಅಥವಾ ನೀವು ನೇರವಾಗಿ ಇಲ್ಲಿ ಹೋಮ್ ಪೇಜಿಂದ ಬಂದರೆ ಇಲ್ಲಿಂದ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡಿ, ಈ ಲಿಂಕ್ ಇದೆಯಲ್ಲ, ಇಲ್ಲಿಂದ ಅಪ್ಲೈ ಮಾಡ್ಬೋದು. ಇಲ್ಲಿ ಎಚ್ ಕೆ ಮತ್ತು ನಾನ್ ಎಚ್ ಕೆ ಕೊಟ್ಟಿದ್ದಾರೆ. ವಿವಿಧ ಇಲಾಖೆ ನೇಮಕಾತಿ ಆನ್ಲೈನ್ ಅರ್ಜಿ ನಾನ್ ಎಚ್ ಕೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ವಿವಿಧ ಇಲಾಖೆ ನೇಮಕಾತಿ ಆನ್ಲೈನ್ ಅರ್ಜಿ ಲಿಂಕ್ ಎಚ್ ಕೆ ಅಂತ ಕೊಟ್ಟಿದ್ದಾರೆ. ನೀವು ಎಲ್ಲಿ ಎಚ್ ಕೆ ಅಥವಾ ನಾನ್ ಎಚ್ ಕೆ ಅಪ್ಲೈ ಮಾಡ್ತಾರೆ ಅದನ್ನು ಲಿಂಕ್ ಕ್ಲಿಕ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. Okay friends, thanks for watching.